ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಆಲಬಾಳ ಮುತ್ತೂರ ಪ್ರಾಥಮಿಕ ಕೃಷಿ ಪತ್ತಿನ ಬ್ಯಾಂಕಿನ ವತಿಯಿಂದ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಟಿವಿಯನ್ನ ಮುತ್ತೂರ ಸರ್ಕಾರಿ ಕನ್ನಡ ಹಿರಿಯ ಹಾಗೂ ಪ್ರಾಥಮಿಕ ಶಾಲೆಗೆ ದೇಣಿಗೆಯಾಗಿ ಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಎಸ್ ಬಿ ಜಮಖಂಡಿ ಗುರುಗಳು, ಶ್ರೀ ಎಂ ಬಿ ಝೇಂಡೆ ಗುರುಗಳು ಹಾಗೂ ಊರಿನ ಗಣ್ಯರು ಮತ್ತು ಎಸ್ಡಿಎಂಸಿಯ ಸದಸ್ಯರು ಭಾಗವಹಿಸಿದ್ರು. ವರದಿ ಮುತ್ತು ಮಹೇಶ್ ವಾಡ್ಗಿ, ಬಾಗಲಕೋಟೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕರುನಾಡೆ ಕೈಚಾಚಿದೆ ನೋಡೆ ಹಸಿರುಗಳೇ.
ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಈ ಮಣ್ಣಿನ ಹೆಣ್ಣನ್ನು ಜರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.
ಅಂತಂದ್ರ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವ ಅಂದ್ರ ನಮ್ಮ ರಾಜ್ಯ ಉದಯವಾಗಿರ್ತಕ್ಕಂಥ ಒಂದು ದಿನವಾಗಿರುವುದರಿಂದ ನಾವೆಲ್ಲರೂ ಕೂಡ ಈ ಕನ್ನಡದ ಭಾಷಾಭಿಮಾನಿಗಳಾಗಿ ಒಂದು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸುತ್ತೇವೆ. ಈ ಕರ್ನಾಟಕ ರಾಜ್ಯೋತ್ಸವ ಇದು ಕರ್ನಾ ಕರ್ನಾಟಕ ಏಕೀಕರಣ ಆಗಬೇಕಾಗಿತ್ತಂದ್ರ ಇದು ಸ್ವಾತಂತ್ರ್ಯ ಸಿಕ್ಕ ನಂತರ ಆಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ಸ್ವಾತಂತ್ರ್ಯ ಜೊತೆ ನಾವು ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನ ಪಡೆದುಕೊಳ್ಳಲು ಯಾವ ರೀತಿ ನಮ್ಮ ದೇಶದ ನಾಯಕರು ಹೋರಾಟ ಮಾಡ್ತಿದ್ರು, ಅದೇ ತೆರನಾಗಿ ನಮ್ಮ ಕರ್ನಾಟಕದ ನಾಯಕರು ಕೂಡ ಅದರ ಜೊತೆ ಜೊತೆಗೆ ಏನ್ ಮಾಡ್ತಿರಪ್ಪ ಅಂತಂದ್ರ ನಮ್ಮ ರಾಷ್ಟ್ರೀಯ ನಾಯಕರಲ್ಲಿ ವಿನಂತಿ ಮಾಡ್ಕೋತಿದ್ರ. ಏನಪ್ಪಾ ಅಂತಂದ್ರ ನಮ್ಮ ಕನ್ನಡ ಭಾಷಿಕರನ್ನ ಒಂದು ಒಂದುಗೂಡಿಸ್ರಿ, ಒಂದೇ ಒಂದು.
ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ಎಪ್ಪತ್ತನೆಯ ರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅಲ್ಬಾಳಿನ ಪಿ ಕೆ ಪಿ ಎಸ್ ಬ್ಯಾಂಕಿನ ಅಧ್ಯಕ್ಷರು ಶ್ರೀ ಹನುಮಂತ್ ಸಂಗಪ್ಪ ಹಿಪ್ಪರ್ಗಿ ಅವರು, ಬಸವರಾಜ್ ಹಿಪ್ಪರ್ಗಿ, ರಾಚಯ್ಯ ಅಡಿಕಿ, ಸುಭಾಷ್ ಹಿಪ್ಪರ್ಗಿ ಈ ಎಲ್ಲ ಸದಸ್ಯರು ನಮ್ಮ ಶಾಲೆಗೆ ಸುಮಾರು ಇಪ್ಪತ್ತೈದು ಸಾವಿರ ಬೆಲೆ ಬಾಳುವ ಟಿವಿಯನ್ನು ಕೊಡಮಾಡಲ್ಪಟ್ಟರು. ಆ ಟಿವಿ ಮೂಲಕ ಮಕ್ಕಳಿಗೆ ನಾವು ಪಾಠ ಹೇಳಲು ಅತ್ಯಂತ ಅನುಕೂಲಕರವಾಗುತ್ತದೆ ಅಂತ ಹೇಳಿದಾಗ ಅವರು ನಮ್ಮ ಬೇಡಿಕೆಯನ್ನು ಈಡೇರಿಸಿ ನಮ್ಮ ಶಾಲೆಗೆ ಟಿವಿಯನ್ನು ಕೊಟ್ಟರು. ಅಷ್ಟೇ ಅಲ್ಲದೆ ನಮ್ಮ ಶಾಲೆಯ ಮಕ್ಕಳಿಂದ ರಾಜ್ಯೋತ್ಸವದ ಕುರಿತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಗ್ರಾಮದ ಮುಖ್ಯಸ್ಥರು ಆಗಮಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಯಶಸ್ವಿಗೊಳಿಸಿದರಂತ ಈ ಮೂಲಕ ತಮಗೆ ನಾನು ಹೇಳ್ತಾ ಇದ್ದೇನೆ. ನಾನು ಈ ಶಾಲೆಯ ಸಹ ಶಿಕ್ಷಕ ಶ್ರೀ ಶಿವಾನಂದ್ ಎಚ್ ಕಲ್ಯಾಣಿ.
ಈ ಸ- ಈ ಕಾರ್ಯಕ್ರಮ ಏನ್ ನಡೆದ್ರಿ?
ಮಾತ್ರ ಸರ್.
ಈ ಕಾರ್ಯಕ್ರಮದಲ್ಲಿ ಆ ನಮ್ಮ ಶಾಲೆಗೆ ಬೇಕು ಬೇಡಗಳನ್ನು ಗ್ರಾಮಸ್ಥರಿಗೆ ನಾವು ಅರಿಕೆ ಮಾಡಿಕೊಂಡೆವು. ಅವಾಗ ನಿಮ್ಮ ಬೇಡಿಕೆಗಳನ್ನು ನಾವು ಈಡೇರಿಸುತ್ತೇವೆ ಎಂದು ಗ್ರಾಮದ ಹಿರಿಯರು ಹೇಳಿದರು. ಆ ಒಂದು ಬೇಡಿಕೆಗಳಿಂದ ನಮ್ಮ ಶಾಲೆಯ ಮಕ್ಕಳಿಗೆ ಅನುಕೂಲಕರವಾಗುತ್ತದೆ, ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ಅಭ್ಯಾಸ ಮಾಡಲು ಅನುಕೂಲಕರವಾಗುತ್ತದೆ ಅಂತ ಆ ಗ್ರಾಮದ ಹಿರಿಯರಿಗೆ ನಾವು ತಿಳಿಸಿದಾಗ ನಿಮ್ಮೆಲ್ಲ ಬೇಡಿಕೆಗಳನ್ನು ನಾವು ಈಡೇರಿಸ್ತೇವೆ ಎಂದು ಗ್ರಾಮದ ಹಿರಿಯರು ಹೇಳಿದರು.
ಅಂದ್ರೆ ಇವತ್ತಿನ ಕಾರ್ಯಕ್ರಮದಾಗ ರೀ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆ ಏನು ನಡ್ಸೀರಿ?
ಸಂಸ್ಕೃತಿ, ಭರತನಾಟ್ಯ.
ಇಂದಿನ ಈ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಕ್ಕಳಿಂದ ಭರತನಾಟ್ಯ, ರಾಜ್ಯೋತ್ಸವದ ಕುರಿತು ನೃತ್ಯಗಳು, ಕನ್ನಡದ ನೃತ್ಯಗಳು ಹಾಗೂ ಮಕ್ಕಳಿಂದ ರಾಜ್ಯೋತ್ಸವದ ಕುರಿತು ಅತ್ಯಂತ ಮಾರ್ಮಿಕವಾಗಿ ಮಾತುಗಳನ್ನಾಡಿದರು. ಅದೇ ರೀತಿಯಾಗಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಶ್ರೀ ಎಸ್ ಬಿ ಜಮಖಂಡಿ ಗುರುಗಳು ಪ್ರಾಸ್ತಾವಿಕ ನುಡಿಗಳನ್ನು ಹೇಳಿದರು. ವಂದನಾರ್ಪಣೆಯನ್ನು ಶ್ರೀ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ಎಂ ಬಿ ಜಂಡೆ ಗುರುಗಳು ವಂದನಾರ್ಪಣೆಯನ್ನು ಮಾಡಿದರು.